ಕಾಂಗ್ರೆಸ್ ಬಿಟ್ಟು ಬಿಜೆಪಿ ಸೇರಿರುವಂಥ ಜಗದೀಶ್ ಶೆಟ್ಟರ್ ಹುಬ್ಬಳ್ಳಿಗೆ ಕಾಲಿಡ್ತಾ ಇದ್ದಂತೆ ಅಸಲಿ ಆಟ ಶುರು ಮಾಡಿದ್ದಾರೆ. ಬಿಜೆಪಿಯಲ್ಲಿ ಟಿಕೆಟ್ ತಪ್ಪಿಸಿದಂಥ ಪ್ರಹ್ಲಾದ್ ಜೋಶಿಯ ವಿರುದ್ಧ ಸೇಡು. Welcome ಬ್ಯಾನರ್ಗಳಲ್ಲಿ ಜೋಶಿ ಫೋಟೋಗೆ ಅವಕಾಶವೇ ಇಲ್ಲ. ಸುಸ್ವಾಗತ ನಿಮಗೆ ಅಂತ ಹೇಳಿ ಬ್ಯಾನರ್ಗಳೇನು ಹಾಕೊಂಡಿದ್ದಾರೆ, ಫ್ಲೆಕ್ಸ್ಗಳು ಹಾಕೊಂಡಿದ್ದಾರೆ, ಜೋಶಿ ಫೋಟೋ ಇಲ್ಲವೇ ಇಲ್ಲ. ಯಡಿಯೂರಪ್ಪನವರು ವಿಜಯೇಂದ್ರ ಫೋಟೋ ಹಾಕಿ ಜೋಶಿಗೆ ಜೋಶಿ ಫೋಟೋಗೆ ಕೂಗ್ ಕೊಡಲಾಗಿದೆ. ಶಾಸಕ ಮಹೇಶ್ ತೆಂಗಿನಕಾಯಿ ಫೋಟೋ ಕೂಡ ಜಗದೀಶ್ ಶೆಟ್ಟರ್ ಅಭಿಮಾನಿಗಳು ಹಾಕಿಯೇ ಇಲ್ಲ. ಹುಬ್ಬಳ್ಳಿ ಕೇಸರಿ ರಾಜಕೀಯದಲ್ಲಿ ಶೆಟ್ಟರ್ ವರ್ಸಸ್ ಜೋಶಿ ವಾರ್ ಶುರುವಾಗ್ತಾ ಇದೆ. ಜೊತೆಗೆ ಮಹೇಶ್ ತೆಂಗಿನಕಾಯಿ ಹುಬ್ಬಳ್ಳಿ ಸೆಂಟ್ರಲ್ ಕ್ಷೇತ್ರದಿಂದ ಜಗದೀಶ್ ಶೆಟ್ಟರ್ ವಿರುದ್ಧ ಬಿಜೆಪಿಯಿಂದ ಸ್ಪರ್ಧೆ ಮಾಡಿ ಗೆದ್ದು ಈಗ ಶಾಸಕರಾಗಿರುವಂಥ ಮಹೇಶ್ ತೆಂಗಿನಕಾಯಿ ಅವರ ಫೋಟೋ ಇಲ್ಲ. ನೋಡ್ತಾ ಇದ್ದೀರಿ, ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರ ಫೋಟೋ ಇದೆ, ಸ್ವಾಗತ ಕೋರುವವರಂಥ ಫೋಟೋ ಇದೆ, ಕಾರ್ಯಕರ್ತರ ಫೋಟೋ ಇದೆ. ಅಲ್ಲಿ ಜಗದೀಶ್ ಶೆಟ್ಟರ್ ಫೋಟೋ, ಮಹೇಶ್ ತೆಂಗಿನಕಾಯಿ ಫೋಟೋ ಅಥವಾ ಇನ್ನಿತರ ಯಾವುದೇ ಬಿ ಜೆ ಪಿ ನಾಯಕರ ಫೋಟೋಗಳಿಗೆ ಆಸ್ಪದ ಇಲ್ಲ. ಅಲ್ಲಿಗೆ ಜಗದೀಶ್ ಶೆಟ್ಟರ್ ತಮ್ಮ ಹಳೆಯ ಸೇಡನ್ನು ಹಾಗೇ ಮುಂದೆ ಕಾಪಿಟ್ಕೊಂಬರ್ತಾ ಇದ್ದಾರೆ, ಅಥವಾ ಅವರು ಅಲ್ಲದೇ ಇದ್ದರೂ ಅವರ ಅಭಿಮಾನಿಗಳಂತೂ ಆ ಕೆಲಸವನ್ನು ಮುಂದುವರಿಸಿದ್ದಾರೆ.